ಹೋಗ್ಲಾ ತಿಗರ್ಕ್ ನನ್ನ ಮಗನೇ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಮುನೇಶ್ ಕಾರ್ಪೆಂಟರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಉಳ್ಳಿ ಕಿತ್ತಿದ್ನೆಲ್ಲ ಅಪ್ಲೋಡ್ ಮಾಡಿದ್ದೆ ವಿಡಿಯೋದಲ್ಲಿ. ಇವತ್ತು ಉಳ್ಳಿನ ತುಂಬ್ಕೊಂಡು ಕಣಕ್ಕೆ ಹಾಕೊಂಡು ಹರಿಬೇಕು. ಅದಕ್ಕೆ tractor ತಗೊಂಬಂದು ಉಳ್ಳಿ ಲೋಡ್ ಮಾಡ್ತಿದ್ದೆ. ಒಂದು ತೊಟ್ಲು ಲೆಕ್ಕದಲ್ಲಿ ಒಂದು ಅರ್ಧ ಟ್ಯಾಕ್ಟ್ರು ಆಗಿದೆ ಅಂತ ಅನ್ಕೋತೀನಿ. ನಮಗೆ ಅಷ್ಟೊಂದು ಐಡಿಯಾ ಇಲ್ಲ, ಏಕೆಂದರೆ ಉಳ್ಳಿ ಪ್ರೆಸ್ ಮಾಡ್ದಂಗೆ ಪ್ರೆಸ್ ಮಾಡ್ದಂಗೆ ಮಿಕ್ಕತ್ತದೆ. ನೋಡಿ, ನಮ್ಮ ರೈತರ ಕಷ್ಟ ಎಷ್ಟು ಅಂದರೆ ಉಳ್ಳಿ ಕಿತ್ತಿ ಅದನ್ನು ತಿರ್ಗಾ ಒಣಗಿಸಿ ಇವಾಗ ಟ್ಯಾಕ್ಟ್ರಿಗೆ ಲೋಡ್ ಮಾಡಿದ್ದೀನಿ, ನೋಡ್ತಿರ್ಬೋದು. ಇವಾಗ ಈ ಥರ ಲೋಡ್ ಮಾಡಿದ್ದೀನಿ ಟ್ಯಾಕ್ಟ್ರಿಗೆ. ಟ್ಯಾಕ್ಟ್ರು ಟೈಲರ್ ನಂದಲ್ಲ, ನಮ್ಮದಲ್ಲ, ಇಂಜಿನ್ ಮಾತ್ರ ನಮ್ಮದು. ಇವಾಗ tractor ತಗೊಂಡು ಹೋಗಿ ಒಂದು ಸರಿ ಸುರಿದು ಬರ್ತೀನಿ. ಇನ್ನೂ ಒಂದು ಸ್ವಲ್ಪ ಇದೆ ಅಂದರೆ ಒಬ್ಬನೇ ಬಂದಿರೋದ್ರಿಂದ ಎತ್ತಾಕಕ್ಕಾಗಲ್ಲ ಮೇಕೆ, tractor ಮೇಕೆ ಚಲ್ಗಿಲ್ಲದು ಅಂದ್ಬಿಟ್ಟು ನೆಕ್ಸ್ಟ್ ರೌಂಡು ಬಂದು ಇನ್ನೊಂದು ತೊಟ್ಲು ಲೆವೆಲ್ಗೆ ಆಗ್ಬೋದು. ಬಂದು ತುಂಬ್ಕೊಂಡು ಹೋಗ್ತೀನಿ. ನೋಡ್ತಿರ್ಬೋದು, ಅಲ್ಲೊಂದಿಷ್ಟಿದೆ, ಇನ್ನು ಆ ಕಡೆ ಒಂದಿಷ್ಟಿದೆ ಉಳ್ಳಿ ಬದಿ ಮೇಲೆ, ಅಷ್ಟನ್ನೂ ತುಂಬ್ಕೊಂಡು ಹೋಗ್ತೀನಿ. ಇವಾಗ ಇಷ್ಟು ಉಳ್ಳಿನ ತಗೊಂಡೋಗಿ ಕಣಕ್ಕೆ ಸುರಿದು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನೋಡ್ತಿರ್ಬೋದು ಇವಾಗ ಒಂದು ಲೋಡ ಸುರಿದು ಬಂದೆ. ಇವಾಗ ಇನ್ನೊಂದು ಸ್ವಲ್ಪ ಉಳ್ಳಿನ ಇಲ್ಲೊಂಚೂರು ಅಲ್ಲೊಂಚೂರು ಇರೋದನ್ನ ತುಂಬ್ಕೊತಿದ್ದೀನಿ. ನೋಡ್ತಿರ್ಬೋದು, ಚೆನ್ನಾಗಿ ಒಣಗಿದೆ. ಇವಾಗ ಕಣಕ್ಕೆ ಹಾಕೊಂಡು ಹರಿದ್ಬಿಟ್ರೆ ಉಳ್ಳಿ ಎಲ್ಲ ಬೇರ್ಪಡುತ್ತೆ ಸಿಪ್ಪೆಯಿಂದ. ಈಗ ಬನ್ನಿ, ಪಟ ಪಟನ ಉಳ್ಳಿ ತುಂಬ್ಕೊಂಡು ಹೋಗ್ಬಿಡೋಣ. ಬಿಸಿಲು ತೀರ ಬಿಸಿಲಾದರೆ ಇಲ್ಲೇ ಎಲ್ಲ ಕಾಳು ಉದುರೋಯ್ತವೆ. ಬೇಗ ಬೇಗ ಉಳ್ಳಿ ತುಂಬ್ಕೊಂಡು ಕಣತಕ್ಕೆ ಹೋಗ್ಬಿಡೋಣ. ಒಂದು ಲೋಡು ಇವಾಗ ಸುರಿದಿದ್ದೀನಿ, ಇನ್ನೊಂದಿಷ್ಟ ತುಂಬ್ಕೊಂಡು ಹೋಯ್ತಾ ಇದ್ದೀನಿ. ಬನ್ನಿ, ಬೇಗ ಬೇಗ ತುಂಬಿಡೋಣ. ಹಾಯ್ ಫ್ರೆಂಡ್ಸ್, ನೋಡ್ತಿರ್ಬೋದೆಲ್ಲ ಉಳ್ಳಿ ಎಂಡು ಆಗಿದೆ ಕಣದೊಳಗೆ. ಇದು ಅಲ್ಲೇ ಉಳ್ಳಿ ಅಂಡಿ ಒಂದೂವರೆ ಅವರು ಒಂದು ಮುಕ್ಕಾಲು ಅವರ್ ಆಯಿತು. ಎಲ್ಲ ಚೆನ್ನಾಗಿ ಒಣಗಿದೆ. ಎಲ್ಲ ಕಾಳೆಲ್ಲ ಪಟ ಪಟ ಅಂತ ಒಡ್ಕೊತಿದ್ದಾವೆ ಸಿಪ್ಪೆಯಿಂದ. ಇವಾಗ ನಮ್ಮ tractor ತಗೊಂಬಂದಿದ್ದೆ, ಟೈಲರ್ ತಗೊಂಡೋಗಿ ಬಿಟ್ಟು ಬಂದೆ ಅಲ್ಲೇ. ಅವ್ರಿಗೆ ಬೇರೆಯವ್ರದ್ದು ಟೈಲರ್ ಇಸ್ಕೊಂಬಂದಿದ್ನಲ್ಲ ಅವರಿಗೆ. ಈಗ ಟ್ಯಾಕ್ಟ್ರನ್ನ ಪೂರ್ತಿ ರೌಂಡ್ ಹೊಡಿಸ್ಬೇಕು. ಮೊದಲು ಕಣನ ಸಗಣಿಲಿ ಕಣ ಮಾಡೋರು, ಮಣ್ಣೆಲ್ಲ ತುಂಡಿ ಮಾಡಿ ಸಗಣಿಲಿ ಕಣ ಮಾಡಿ ಮಾಡೋರು. ಇವಾಗೆಲ್ಲ ನೋಡ್ತಿರ್ಬೋದು, ಎಲ್ಲ ಕಾಂಕ್ರೀಟ್ ಕಣ ಆಗೋಗಿದೆ. ಕಾಲ ಬದಲಾದಂಗೆ ಬದಲಾದಂಗೆ ಎಲ್ಲ ಬದಲಾಗುತ್ತೆ. ಇವಾಗ ಸಿಮೆಂಟ್ ಕಣಕ್ಕೆ ಹಾಕಿರೋದ್ರಿಂದ ಬೇಗ ಹರಿದು ಆಗುತ್ತೆ. ಯಾಕೆಂದರೆ ಮುಂಚೆ ಸಗಣಿ ಕಣದಲ್ಲಿ ಏನಾಗೋದು ಅಂದರೆ ಮಣ್ಣು ಮಣ್ಣೆಲ್ಲ ಕಿತ್ಕೊಳ್ಳೋದು. ಸಗಣಿ ಸ್ಟಂತು ಈ ದೊಡ್ಡ ದೊಡ್ಡ ಚಕ್ರದಲ್ಲಿ ಟ್ಯಾಕ್ಟ್ರಲ್ಲಿ ಓಡಿಸ್ದಾಗ ಏನಾಗೋದು, ಸಗಣಿ ಎಲ್ಲ ಕಿತ್ಕೊಳ್ಳೋದು. ಮುಂಚೆ ಏನು ಮಾಡೋರು ಅಂದರೆ ಹುಲ್ಲು ಅಂಟ್ಬಿಟ್ಟು ರೋಣ್ಗಲ್ಲು ಅಂತ ಹೊಡೆಯೋರು. ಎರಡು ದನಿನ ಜೊತೆ ಮಧ್ಯಕ್ಕೆ ರೋಣ್ಗಲ್ಲು ಕಟ್ಕೊಂಡು ಹೊಡೆಯೋರು. ಇವಾಗ ರೋಣ್ಗಲ್ಲೆಲ್ಲ ಬಿಟ್ಬಿಟ್ರು, ಬರೀ ಟ್ಯಾಕ್ಟ್ರನ್ನೇ ಓಡಾಡಿಸ್ಬಿಟ್ರೆ ಉದುರೋಯ್ತದೆ ಅಂದ್ಬಿಟ್ಟು ರೋಣ್ಗಲ್ಲು ಯಾರೂ ಹಾಕಲ್ಲ ಇವಾಗ. ರೋಣ್ಗಲ್ಗಳು ಅಪರೂಪ ಇವಾಗ ನಮ್ಮ ಹಳ್ಳಿ ಕಡೆ ಇದ್ದಾವೆ, ಅಂದರೆ ಈಗ ನಮಗೆ ನೋಡೋಕ್ಕೆ ಸದ್ಯಕ್ಕೆ ಸಿಗಲ್ಲ. ಬನ್ನಿ ಈಗ ಟ್ಯಾಕ್ಟ್ರನ್ನ ರೌಂಡ್ ಹೊಡ್ಸೋಣ.
ಇವಾಗ tractor ಹೊಡೆದಿದ್ದೆಲ್ಲ ಆಯಿತು, ನೋಡ್ತಿರ್ಬೋದು. ಎಲ್ಲ ಉಳ್ಳಿದು ಗಾಬ್ನೆಲ್ಲ ಎತ್ತಿ ಸೈಡ್ಗೆ ಹಾಕಿ ಹಾಕಿದ್ದೀವಿ. ದಪ್ಪ ದಪ್ಪದ್ದೆಲ್ಲ ನೋಡ್ತಿರ್ಬೋದಲ್ಲಿ ಅಮ್ಮರು ಎಲ್ಲ ಇನ್ನು ಮೇಲ್ ಮೇಲ್ಗಡೆ ಇನ್ನೂ ಸಣ್ಣ ಸಣ್ಣ ಉಳ್ಳಿದು ಗಾಬಿರುತ್ತೆ, ಅದನ್ನೆಲ್ಲ ಪರ್ಕೆಲಿ ಕಡ್ಡಿ ಪರ್ಕೆಲಿ ನೀಟಾಗಿ ಕ್ಲೀನ್ ಮಾಡ್ಕೊತಿದ್ದಾರೆ. ನಾನೆಲ್ಲ ಒಂದೊಂದು ಕಡೆಗೆ ಎತ್ತಾಕಿ ಇವಾಗೆಲ್ಲ ಪೂರ್ತಿ ಉಳ್ಳಿನ ಒಂದು ಕಡೆಗೆ ಗುಡ್ ಮಾಡ್ಕೊಂಡು ತೂರ್ಬೇಕು ಇದನ್ನು ಉಳ್ಳಿನ. ಗಾಳಿ ಬರ್ತಾ ಸುಮಾರಾಗಿ ಬೀಸ್ತಿದೆ, ಆದರೆ ನೋಡೋಣ ಎಷ್ಟಾಗುತ್ತೋ ಅಷ್ಟು ತೂರ್ಕೊಂಡು ಮಂತಕ್ಕೆ ತಗೊಂಡೋಗ್ಬಿಡೋಣ ಕಣಪ್ಪ ಅಂತ ಅಂದರು ಅಮ್ಮರು. ಅದಕ್ಕೆ ಎಲ್ಲ ಒಂದು ಕಡೆಗೆ ಗುಡ್ ಮಾಡ್ಕೊತಿದ್ದೀವಿ. ನೋಡ್ತಿರ್ಬೋದು ಇವಾಗ ಉಳ್ಳಿ ಎಲ್ಲ ಪೂರ್ತಿ ಚೆನ್ನಾಗಿ tractor ಓಡಾಡ್ಸಿರೋದಕ್ಕೆ ಎಲ್ಲ ಸಿಪ್ಪೆಯಿಂದ ಬಿಡಿಸ್ಕೊಂಡು ಈ ಥರ ಬಂದಿದೆ ಹುಳ್ಳಿಕಾಳು. ಇವಾಗ ತೂರ್ತೀನಿ ನೋಡ್ತಿರ್ಬೋದು, ಸಣ್ಣದಾಗಿ ಒಂದು ಸ್ವಲ್ಪ ತೂರ್ತಿದ್ದೀನಿ ನೋಡಿ, ಆ ಥರ ಕಾಳು ಬತ್ತಿದ್ದಾವೆ. ಇದನ್ನು ಒಂದು ಮರಕ್ಕೆ ತುಂಬ್ಕೊಂಡು ಗಾಳಿ ಬಂದಾಗ ಗಾಳಿ ಆ ಕಡೆಗೆ ಬೀಸ್ತದೋ ಆ ಸೈಡ್ಗೆ ಹಿಂಗೆ ಒಣಗಾಡ್ಸ್ಕೊಂಡು ತೂರ್ತಾರೆ. ಅದನ್ನು ಮುಂದೆ ತೋರಿಸ್ತೀನಿ. ಎಷ್ಟು ಶ್ರಮ ಇದೆ ಅಂದರೆ ಬೆಳಗಿಂದ ನಾನು ಐದು ನಿಮಿಷನೂ ಸಹ ಕುತ್ಕೊಳಕ್ಕಾಗಿಲ್ಲ. ಬೆಳಗ್ಗೆ ಹೋಗಿ ಉಳ್ಳಿ ಹರ್ಕೊಂಬಂದೆ, ಉಳ್ಳಿ ಹರ್ಕೊಂಬಂದು ಕಣದಲ್ಲಿ ಒಣಗಾಕ್ದೆ, ಟೈಲರ್ ತಗೊಂಡೋಗಿ ಬಿಟ್ಟೆ. ಟೈಲರ್ ತಗೊಂಡೋಗಿ ಬಿಟ್ಟು ಬಂದು ತಿರ್ಗಾ ಉಳ್ಳಿ ಎಲ್ಲ ಒಣಹಾಕಿದ ಉಳ್ಳಿನ ಮೇಲೆ ಎಲ್ಲ ಟ್ಯಾಕ್ಟ್ರನ್ನೆಲ್ಲ ಓಡಾಡಿಸಿ ಎಲ್ಲ ಮಾಡಿ ಇವಾಗ ನೋಡಿ ಇಲ್ಲಿನ ತನಕ ಬಂದು ನಿಂತಿದೆ. ಎಲ್ಲ ಉಳ್ಳಿ ಎಲ್ಲ ಆಲೆ ತೂರಿದೆ, ತೂರಾದ್ಮೇಲೆ ಚೀಲ ಕಟ್ಟಿದ್ದೀನಿ. ನೋಡ್ತಿರ್ಬೋದು ಅಮ್ಮರು ಇವಾಗ ಕಣದಲ್ಲಿ ಇನ್ನು ದಪ್ಪ ದಪ್ಪದ ಒಟ್ಟಲ್ಲಿ ಉಳ್ಳಿ ಕಾಳು ಹಂಗೆ ಇರುತ್ತೆ, ಕೊನೆ ಎಳ್ಳೆ ಸರಿ ಎತ್ತಿದ ಒಟ್ಟಲ್ಲಿ ಅದನ್ನೆಲ್ಲ ಅಮ್ಮ ಮರದಲ್ಲಿ ತೂರ್ತಿದ್ದಾರೆ. ಕೇರ ಮರಗಳಿವು ಎಲ್ಲ ಆಗಿದೆ ಆ ಥರ ಬೀಳ. ಇವಾಗ ಉಳ್ಳಿನ ಒಟ್ಟನ್ನ ಉಳ್ಳಿ ಒಟ್ಟನ್ನ ಯಾರಿಗೂ ಬೇರೆಯವ್ರಿಗೆ ಬಂದು ತುಂಬ್ಕೊಂಡು ಹೋಗೋಕೆ ಹೇಳಿದ್ದೀನಿ, ಅದು ಬಂದು ತುಂಬ್ಕೊಂಡು ಹೋಗ್ತಾರೆ. ಉಳ್ಳಿ ಕಾಳನ್ನ ಪೂರ್ತಿ ತಗೊಂಡು ಮಂತಕ್ಕೆ ಹೋಗ್ಬೇಕು. ಇದೇ ಥರ ದಯವಿಟ್ಟು ಮುನೇಶ್ ಕಾರ್ಪೆಂಟರ್ ಯೂಟ್ಯೂಬ್ ಚಾನಲ್ನ ಕೊನೆ ತನಕ ವಾಚ್ ಮಾಡಿ ಅಂತ ಕೇಳ್ಕೊತಾ ಎಲ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನೋಡ್ತಿರ್ಬೋದು, ಅಮ್ಮ ಇವಾಗ ಕೊನೆ ಲಾಸ್ಟಲ್ಲಿ ತೂರ್ತಿದ್ದಾರೆ. ದಯವಿಟ್ಟು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.